ಒಳ್ಳೆಯ ವಿಷಯ. ಹಾಗೆ ಚಾಂದ್ರಮಾನ ಪದ್ಧತಿಯನ್ನು ಆಚರಣೆ ಮಾಡುವವರು ಮಿಥುನ ಅಮಾವಾಸ್ಯೆಯಿಂದ ಕರ್ಕಾಟಕ ಅಮಾವಾಸ್ಯೆವರೆಗೆ ಆಷಾಢ ಮಾಸವೆಂದು, ಹಾಗೂ ಕರ್ಕಾಟಕ ಸಂಕ್ರಮಣದಿಂದ ಸಿಂಹ ಸಂಕ್ರಮಣದವರೆಗೆ ಸೌರಮಾನ ಪದ್ಧತಿಯನ್ನು ಆಚರಿಸುವವರು ಆಷಾಢ ಮಾಸವನ್ನು ಆಚರಿಸ್ತಾರೆ. ಹಾಗೆ ನಮ್ಮ ಕರಾವಳಿಯಲ್ಲಿ ಕರಾವಳಿಯಲ್ಲಿರುವ ಜನರು ತಮ್ಮ ಕುಲ ಕಸುಬು ಅಲ್ಲದೆ ಬೇಸಾಯವನ್ನು ಕೂಡ ಮಾಡಿಕೊಂಡು ಬಂದವರು. ಹಾಗಿರ್ಬೇಕಾದ್ರೆ ಈ ಆಷಾಢ ಮಾಸದಲ್ಲಿ ತುಂಬ ಮಳೆ ಬರ್ತದೆ. ಈ ಮಳೆ ಬರೋಕ್ಕಿಂತ ಮೊದಲೇ ಬೇಸಾಯವನ್ನೆಲ್ಲ ಮಾಡ್ತಾರೆ. ಆ ಜೋರು ಮಳೆ ಬರುವಕ್ಕಿಂತ ಮೊದಲು ಬೇಸಾಯ ಮಾಡಿ ಅವರು ಮನೆಯಲ್ಲಿ ಇರ್ತಿದ್ರು. ಯಾಕಂತ ಹೇಳಿದ್ರೆ ಮಳೆಗಾಲದಲ್ಲಿ ಜೋರು ಮಳೆ ಬರುವಾಗ ಈ ಪೈರು ನೆ ನಟ್ಟ ನೇಜಿ ಎಲ್ಲ ಗಟ್ ಹೊಲದಲ್ಲಿ ಬೇರೂರಿ ಇರಬೇಕು. ಇಲ್ಲದಿದ್ದರೆ ಜೋರು ಮಳೆಗೆ ನೆರೆ ಬಂದು ಕೊಚ್ಚಿಕೊಂಡು ಹೋಗೋ ಸಂಭವ ಇರ್ತದೆ. ಹಾಗೆ ತುಳುವಿನಲ್ಲಿ ಒಂದು ಗಾದೆ ಉಂಟು, ಬೊಲ್ಲ ಬತ್ತಿನದಾಗ ಬುಲೆ ಜಾಸ್ತಿಗೆ ಅಂತ. ಅಂದರೆ ನೆರೆ ಬಂದರೆ ಊರಿನಲ್ಲಿ ಎಲ್ಲ ಒಳ್ಳೆ ನೀರೆಲ್ಲ ಕೊಚ್ಚಿಕೊಂಡು ಲೈಕ್ ಇದು ತರಗೆಲೆಗಳೆಲ್ಲ ಹೋಗಿ ನಮ್ಮ ಗದ್ದೆಯನ್ನು ಸೇರ್ತದೆ. ಆಗ ಪೈರು ಒಳ್ಳೆಯದಾಗಿ ಬೆಳೀತದೆ, ಹಾಗೆ ಫಲ ಕೂಡ ಒಳ್ಳೆ ಬರ್ತದೆ. ಇದನ್ನೆಲ್ಲ ನಮ್ಮ ಪೂರ್ವಜರು ಇದನ್ನು ಮಾಡ್ತಾ ಇದ್ರು. ಯಾಕಂತ ಹೇಳಿದ್ರೆ ಮಳೆಗಾಲದಲ್ಲಿ ಕೆಲಸ ಎಲ್ಲ ಇರ್ತಿರ್ಲಿಲ್ಲ, ಮತ್ತೆ ಹೊರಗೆ ಹೋಗ್ಲಿಕ್ಕೆ ಸಹ ಕಷ್ಟ ಆಗ್ತಾ ಇರ್ತಿತ್ತು. ವ್ಯವ- ವ್ಯವಸಾಯವನ್ನು ಮುಗಿಸಿ ಅವರು ಅವ ಲೈಕ್ ಮಳೆಗಾಲದಲ್ಲಿ ಬೇಕಾಗುವ ತಿಂಡಿ ತಿನಿಸುಗಳಿಗೆಲ್ಲ ಕಷ್ಟ ಇರ್ತಿತ್ತಲ್ಲ, ಅದಕ್ಕಾಗಿ ಅವರು ಮೊದಲಿನ ಕಾಲದಲ್ಲಿ ಈ ಪ್ರಕೃತಿಯಲ್ಲಿ ಸಿಗುವಂಥ ತರಕಾರಿ ಇರ್ಬೋದು, ಸೊಪ್ಪು ಇರ್ಬೋದು, ಅಥವಾ ಈ ನಮ್ಮ ಹಲಸಿನಹಣ್ಣೆ ಸೋಲೆ ಅದನ್ನೆಲ್ಲ ಉಪ್ಪಿನಲ್ಲಿ ಹಾಕಿ ಉಪಯೋಗಿಸ್ತಿದ್ರು. ಅಂದರೆ ನಮ್ಮ ಹಿಂದಿನವರು ವಿದ್ಯಾಭ್ಯಾಸದ ಕೊರತೆ ಇದ್ದರೂ ಅವರ ಜೀವನವನ್ನು ಹೇಗೆ ರೂಪಿಸಿಕೊಂಡಿರಬೇಕು ಎಂಬುದು ಖಂಡಿತವಾಗಿಯೂ ಅವರು ನಮಗಿಂತ ನಿಜವಾಗಿ ಅವರು ಒಳ್ಳೆ ಜ್ಞಾನವನ್ನು ಹೊಂದಿದ್ರು.
ಮಹಿಳಾ ವೃಂದದವರ ಪ್ರತಿ ವರ್ಷ ಆಚರಿಸುವಂಥ ಕಾರ್ಯಕ್ರಮ ಆಟಿಡೊಂಜಿ ದಿನ. ಈ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಆಚರಿಸಿಕೊಂಡು ಬಂದಿರುತ್ತಾರೆ. ಅವರದ್ದು ಯಾವುದೇ ಕಾರ್ಯಕ್ರಮ ಇದ್ದರೂ ಕೂಡ ಬಹಳ ಅಚ್ಚುಕಟ್ಟಾಗಿ ನೆರವೇರಿಸಿಕೊಂಡು ಹೋಗ್ತಾರೆ. ಹಾಗೆ ಬರುವ ಎಂಟನೇ ತಾರೀಕು ತಾರೀ ತಾರೀಕಿಗೆ ವರಮಹಾಲಕ್ಷ್ಮಿ ವ್ರತ ಪೂಜೆ ಈ ಸಭಾಭವನದಲ್ಲಿ ನಡೆಯಲಿಕ್ಕಿದೆ. ಈ ಪೂಜೆಗೆ ಎಲ್ಲರೂ ಭಾಗಿಯಾಗಬೇಕು. ಈ ಕಾರ್ಯಕ್ರಮ ಈ ಎಲ್ಲ ಕಾರ್ಯಕ್ರಮಗಳಿಗೆ ಮಹಿಳಾ ವೃಂದದವರಿಗೆ ಸಂಘ ಸಂಘದ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಸಮಾಜ ಸೇವಾ ಸಂಘದ ಒಂದು ಸಹೋದರಿ ಸಂಸ್ಥೆ ಅಂತ ಹೇಳಿಕೆ ನನಗೆ ತುಂಬ ಹೆಮ್ಮೆ ಆಗ್ತಿದೆ. ಇದರ ಅಧ್ಯಕ್ಷ ಹಾಗೂ ಸರ್ವ ಸದಸ್ಯರು ಪ್ರತಿ ನಮ್ಮ ಸಂಘದ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತಾನು ಯಾವಾಗಲೂ ಅಚ್ಚುಕಟ್ಟಾಗಿ ತೊಡಗಿಸಿಕೊಂಡು ಬಂದಿರುತ್ತಾರೆ. ಅಲ್ಲದೆ ನಾವು ನೆರವೇರಿಸುವಂಥ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ತಮ್ಮಿಂದ ದೊಡ್ಡ ಮೊತ್ತದ ದೇಣಿಗೆಯನ್ನು ಕೊಟ್ಟು ಕೊಟ್ಟುಕೊಂಡು ಬಂದು ಸಹಕರಿಸಿರುತ್ತಾರೆ. ಇಂದಿನ ಈ ಆಷಾಢದಲ್ಲಿ ಒಂದು ದಿವಸದ ಬಗ್ಗೆ ಹೇಳುವುದಾದರೆ, ಇದ್ದ ಎಲ್ಲ ಸದಸ್ಯರೆಲ್ಲ ಸ್ವತಃ ತಾವೇ ಮನೆಯಲ್ಲಿ ತಯಾರಿಸಿಕೊಂಡು ಬಗೆ ಬಗೆಯ ಆಟಿಯಲ್ಲಿ ನಾವು ತಿನ್ನುವಂಥದ್ದು ಎಲ್ಲ ತಿಂಡಿ ತಿನಿಸುಗಳನ್ನು ತಾವೇ ಸ್ವತಃ ಮನೆಯಲ್ಲಿ ತಯಾರಿಸಿಕೊಂಡು ಬಂದಿರುತ್ತಾರೆ. ಅದು ತುಂಬ ಹೆಮ್ಮೆಯ ವಿಷಯ. ಇನ್ನು ಮುಂದಕ್ಕೆ ಈಗಿನ ಮಹಿಳಾ ಮಂಡಳಿ ಸದಸ್ಯರು ಎಷ್ಟಿದ್ದರೂ ಅದು ಮುಂದಕ್ಕೆ ಹೆಚ್ಚಿನ ಮಟ್ಟಕ್ಕೆ ಬೆಳವಣಿಗೆಯಾಗಿ ತುಂಬ ಜನ ನಮ್ಮ ಕಿನ್ನಿಗೋಳಿ ಮಹಿಳಾ ಮಂಡಳಿ ಸದಸ್ಯರಾಗಿಕೊಂಡು ಬಂದುಕೊಂಡು ಹಾಗೂ ಅದರಲ್ಲಿರುವವರೆಲ್ಲರಲ್ಲೂ ಒಗ್ಗಟ್ಟಾಗಿ ಇದ್ದುಕೊಂಡು ಇರುವಾಗೆ ನಮ್ಮ ಕುಲ ಗುರುಗಳು ಹಾಗೂ ಕುಲದೇವರಾದ ಕಾಳಿಕಾಂಬೆ ಹಾಗೂ ವಿಶ್ವಕರ್ಮ ದೇವರ ಆಶೀರ್ವಾದ ಸದಾ ಇರಲಿ ಅಂತ ಹಾರೈಸುತ್ತಾ.